ಪುನೀತ್ ರಾಜ್ಕುಮಾರ್ ನಿಧನದ ಬಳಿಕ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನ ಮೇಲಿನ ಪ್ರೀತಿಯನ್ನು ಅವರ ಕುಟುಂಬದ ಮೇಲೆ ತೋರಿಸುತ್ತಿದ್ದಾರೆ. ಇದೀಗ ಅಪ್ಪು ಅವರ ಮಗಳಾದ ಧೃತಿ ಬಗ್ಗೆ ಗುಡ್ ನ್ಯೂಸ್ ಒಂದನ್ನ ಬಿಗ್ ಬಾಸ್ ಸ್ಪರ್ಧಿ ಆಗಿದ್ದ ಡ್ಯಾನ್ಸರ್ ಕಿಶನ್ ಬಹಿರಂಗ ಪಡಿಸಿದ್ದಾರೆ. ಹಾಗಾದ್ರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್ ಅಂದ್ರೆ ಪುನೀತ್ ರಾಜ್ಕುಮಾರ್. ಅಪ್ಪು ಸಿನಿಮಾದಿಂದ ಹಿಡಿದು ಅವರ ಕೊನೆಯ ಚಿತ್ರ ಜೇಮ್ಸ್ ಚಿತ್ರದವರೆಗೂ ಅವರ ಡ್ಯಾನ್ಸ್ ಸಖತ್ತಾಗಿದೆ. ಯಾರೇ ಹೊಸ ಸ್ಪೆಷಲ್ ಆಗಲಿ ಅದನ್ನು ಕಲಿತು ತಮ್ಮ ಮುಂದಿನ ಚಿತ್ರದ ಹಾಡುಗಳಲ್ಲಿ ಡ್ಯಾನ್ಸ್ ಮಾಡುತ್ತಾರೆ. ಹೀಗಾಗಿ ಅವರ ಡ್ಯಾನ್ಸ್ಗೂ ಸಿಕ್ಕಾಪಟ್ಟೆ ಅಭಿಮಾನಿಗಳು ಇದ್ದಾರೆ. ಆದರೆ ಯಾರಿಗಾದರೂ ಗೊತ್ತಿತ್ತಾ ಪುನೀತ್ ರಾಜ್ಕುಮಾರ್ ಹಿರಿಯ ಮಗಳಿಗೆ ಡ್ಯಾನ್ಸ್ ಹೇಳಿಕೊಟ್ಟಿರುವುದು ಯಾರು ಅಂತ? ಹೌದು, ಕನ್ನಡ ಕಿರುತೆರೆಯ dancer, international dance Bigg Boss ಸ್ಪರ್ಧಿ ಹಾಗೂ social media star Kishan Belagali Appu ಮಗಳಿಗೆ ಡ್ಯಾನ್ಸ್ ಹೇಳಿಕೊಟ್ಟಿರುವುದು. ಅಪ್ಪು ಸರ್ ಅಂದ್ರೇನೆ ಡ್ಯಾನ್ಸ್. ನನಗೆ ಡ್ಯಾನ್ಸ್ ಅಂದರೆ ತುಂಬಾನೇ ಇಷ್ಟ. ಹಲವು ಸಲ ನನಗೆ ತುಂಬ ಸ್ಪೆಷಲ್ ಅನಿಸಿದೆ ಹಾಗೂ ಅವರಿಗೆ ಕ್ಲೋಸ್ ಅನಿಸಿದ್ದೆ. ಅವರ ಪ್ರೀತಿ ಸಿಕ್ಕಿದ್ದು ನನ್ನ ಪುಣ್ಯ ಎಂದು ಕಿಶನ್ ಮಾತನಾಡಿದ್ದಾರೆ. ಎಲ್ಲರಿಗೂ ಗೊತ್ತಿದೆ ಇಲ್ವೋ, ನಾನು ಮೊದಲು ಡ್ಯಾನ್ಸ್ ಕ್ಲಾಸ್ ಹೇಳಿಕೊಡಲು ಶುರು ಮಾಡ್ತೀನಿ ಅಂತ ಹೇಳಿದಾಗ ಮೊದಲು ಸ್ಟೂಡೆಂಟ್ ಆಗಿ ಬಂದಿದ್ದು ಅಪ್ಪು ಸರ್ ಮಗಳು ಅಶ್ವಿನಿ ಮೇಡಮ್ ಮತ್ತು ಪುನೀತ್ ರಾಜ್ಕುಮಾರ್ ಸರ್ ಅವರ ಮಗಳನ್ನು ಕಳುಹಿಸಿದ್ದರು. ನನ್ನ ಜರ್ನಿಯಲ್ಲಿ ಅವರು ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ಅಪ್ಪು ಸಿನಿಮಾ ನೋಡಿದೆ, ಮತ್ತೆ ಪ್ರತಿಯೊಂದು ಹಾಡುಗಳನ್ನು ರೀಕ್ರಿಯೇಟ್ ಮಾಡಬೇಕು ಅನಿಸುತ್ತದೆ ಎಂದಿದ್ದಾರೆ ಕಿಶನ್. ಕಿಶನ್ ಅಪ್ಪು ಮಗಳಿಗೆ ಡ್ಯಾನ್ಸ್ ಹೇಳಿಕೊಟ್ಟ ಸುದ್ದಿ ತಿಳಿದ ಫ್ಯಾನ್ಸ್ ನೀವು ತುಂಬಾ ಲಕ್ಕಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ.